ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಸಕ ರಮೇಶ್ ಜಾರಕಿಹೊಳಿ ಅವರಿಂದ ರಸ್ತೆ ಕಾಮಗಾರಿಗೆ ಚಾಲನೆ. ಬೆಳಗಾವಿ ಜಿಲ್ಲೆಯ ಕುಂದರನಾಡಿನ ಕುಂದರಗಿ ಕ್ರಾಸ್ನಿಂದ ಕನಸಗೆರೆವರೆಗೂ ಸುಮಾರು 9.50 ಕಿಲೋಮೀಟರ್ ರಸ್ತೆ ನವೀಕರಣ ಕಾಮಗಾರಿಗೆ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ರಸ್ತೆ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಾದ ಬಿಬಿ ದಾಸನ್ ಅವರವರು, ಶಾಸಕರ ಆಪ್ತ ಸಹಾಯಕರು, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಯುವ ಮುಖಂಡರು, ಗಣ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪ್ರಮುಖರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು.
ಕುಂದ್ರಿ ಕ್ರಾಸಿಂದ ನಮ್ಮ ಕನಸಗಿರಿ ಮಠ ಇದು ಲಾಂಗ್ ಪೆಂಡಿಂಗ್ ಕಾಮಗಾರಿ ಇತ್ತು. ಇದನ್ನು 27 ಮೀಟ್ರ್ 22ರಿಂದ 25 ಕೋಟಿ ರೂಪಾಯಿ ಇದು ಅಂದಾಜು ವೆಚ್ಚ. ಕೆಲವೊಂದು ತಾಂತ್ರಿಕ ತೊಂದರೆ ನಡುವೆ ಡಿಪಾರ್ಟ್ಮೆಂಟು ಮತ್ತು ಸ್ಥಳೀಯರೆಲ್ಲ ಶ್ರಮಿಸಿ ಅತಿ ಶೀಘ್ರದಲ್ಲಿ ಟೈಮ್ ಬೋರ್ಡ್ನ ಮುಗಿಸುವಂಥ ಕಾಂಟ್ರಾಕ್ಟ್ ಹೇಳಿದ್ದೇವೆ. ಇದೊಂದು ಇನ್ನು ಗೊಡಚಿಮಲಿಕೆ ರೋಡ್ ಒಂದು ನಮ್ಮ ಕ್ಷೇತ್ರದ ಗೊಡಚಿಮಲಿಕೆ ಒಂದು ಭಾಳ ಕೆಟ್ಟದು ಒಂದು, ಮತ್ತು ನಮ್ಮ APMB Gokak ಇವರು ಮೂರು ಅತಿ ಶೀಘ್ರದಲ್ಲಿ ಕಾಮಗಾರಿ ತಗೋದು. ಈಗಾಗಲೇ ನಾವು ರಾಜ್ಯ ಮಟ್ಟದ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಆದರೂ ಶೀಘ್ರದಲ್ಲಿ ಸರ್ಕಾರ ಹೆಚ್ಚು ಕೆಲಸ ಮಾಡ್ತೈತೆ ಅಂತ ಈ ಸಂದರ್ಭದಲ್ಲಿ ಒಂದು ಭಾವನೆಯಿಂದ ವ್ಯಕ್ತಪಡಿಸ್ತೇವೆ. ರೈತರ ಪದೇ ಪದೇ ಹಡ್ಡುವುದರಿಂದ, ಯಾಕಂದ್ರೆ ಅಲ್ಲಿ ಪೈಪ್ಲೈನ್ ಪದೇ ಪದೇ 2 ಸಲ ರಿಪೇರಿ ಮಾಡು ನಾವು ಬ್ಯಾಸತ್ ಬಿಟ್ಟಿದ್ವು, ಸ್ವಲ್ಪ ಬುದ್ಧಿ ಬರಲು ಬಿಟ್ಟಿದ್ವಿ. ಸೊ ರೈತರಿಗೆ ಮೀಟಿಂಗ್ ಮಾಡಿ ಹಿಂಗೆ ಮಾಡಿ ಒಂದು 15 ನಿಮಿಷ ಮಾತ್ರ ಹಡ್ಡಕ್ಕೆ ಚಾಲು ಮಾಡ್ತಾರೆ. ಯಾಕಂದ್ರೆ ಕ್ರಾಸ್ ಪೈಪ್ಲೈನ್ ಭಾಳಷ್ಟು ಪೈಪ್ಲೈನ್ ಅದಾವ. ಬರೀ ಎಲ್ಲಿಂದ ಏರೈತಲ್ಲ ಏರಿಂದ ಉಳ್ಕಿದೆಲ್ಲ ಬರೀ ಏರಿಂದ ಊರವರೆಗೆ ನಮ್ಮ ಬೌಂಡ್ರಿ ಮಾಡ್ಯಾರ. ಆದಷ್ಟು ರೈತರೆಲ್ಲ ಮನವಿ ಮಾಡ್ಕೋತೀವಿ. ಅದನ್ನ ಹಡ್ಡದಿದ್ರೆ ಮೊದಲೇ ಅವ್ರು ಪೈಪ್ಲೈನ್ ಹಾಕೊಂಡು ತಮ್ಮ ಸುತ್ತ ಮಾಡ್ಕೊಂಡು ನೆಕ್ಸ್ಟ್ ಅತಿ ಶೀಘ್ರ
ಇದ್ರ ಒಂದಾಗಿ ಸರ್ ಮೇಲ್ಮೆಟ್ಟಿಗೆ ಡೌನಲ್ ಐತಲ್ಲ ರೀ, ಅಲ್ಲಿ ಸೈಡ್ ಮಾಡಿದ್ರೆ ನಡುವು ಸರ್ ರಸ್ತಾನ
ಇಲ್ಲ, ಅದು ಭಾಳ ಅದನ್ನು ಕೆಲವೊಂದು ಅದ್ರ ಭಾಳಷ್ಟಿಲ್ಲ. ಮೇನ್ ನಮ್ಮ ಇಲ್ಲಿ ಘಾಟ್ನಿಂದ ಹತ್ರದಿಂದ ಭಾಳಷ್ಟು, ಯಾಕಂದ್ರೆ ಪ್ರವಾಸಿಗರು ಭಾಳಷ್ಟು ಜನ ಬರ್ತಾರೆ, ಎಲ್ಲ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಅದ್ರ ಶೀಘ್ರ ಮಾಡೋಕಂದ್ರೆ ಅತಿ ಶೀಘ್ರ ಪ್ರಯತ್ನ ಮಾಡ್ತೀವಿ. ಅದು ಆಗ್ತೈತೆ ಒಂದು ಆಶೆ ವ್ಯಕ್ತಪಡ್ತೀವಿ.
ದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಶಮಾನ್ ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ಹೇ ಓಂ ವನಸ್ಪತಿ ರಸದೋಪೇತೋ ಗಂಧಹಾಢ್ಯೋ ಧೂಪ ಉತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಸಾಂಬಾಯ ನಮಃ. ಧೂಪಮಾಗ್ರಾಪಯಾಮಿ.
ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂಠರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಭಾರೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾ.
ರಾತ್ರಿ ಕುಂದ್ರಿ ಹಿರಿಯರೆಲ್ಲ ಬರ್ರಿ, ಎತ್ಕೊಂಡು
ಇದೈತೆ ಸರ್, ಇದನ್ನ ಕೊಡಲ್ಲ ಸರ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.